Boss, sticker boss, permanent auto sticker boss. Boss, permanent auto sticker boss. ತೆಗಿಯಕ್ ಬರಲ್ಲ ಬಾಸ್, ಹಂಗೆ ಇರುತ್ತೆ ಬಾಸ್ ಅದು. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಬಾಸ್, ನಿಮ್ಮ ಮೇಲೆ ಇರೋ ಅಭಿಮಾನ ಬಾಸ್. ಬಾಸ್ ನೋಡಿ ಬಾಸ್.
ಅಂತ ಅಂತ
ಹಾಗೆ.
ನೋಡಿ, ಇಲ್ಲಿ ನಾಯಿ ಅಂತ, ನಾಯಿ ಅಂತ, ನಾಯಿ ಅಂತ.
ಇರ್ಲಿ ಇರ್ಲಿ ಬಾಸ್, ನೀವೇ ದೇವ್ರು ಬಾಸ್ ನಮ್ಗೆ. ಇಲ್ಲ ಬಾಸ್, ನೀವೇ ನಮ್ಗೆ ದೇವ್ರು. Boss, sticker boss, permanent auto sticker boss. Boss, permanent auto sticker boss. ತೆಗಿಯಕ್ ಬರಲ್ಲ ಬಾಸ್, ಹಂಗೆ ಇರುತ್ತೆ ಬಾಸ್ ಅದು. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಬಾಸ್, ನಿಮ್ಮ ಮೇಲೆ ಇರೋ ಅಭಿಮಾನ ಬಾಸ್. ಬಾಸ್ ನೋಡಿ ಬಾಸ್.
ಅಂತ ಅಂತ
ಹಾಗೆ.
ನೋಡಿ, ಇಲ್ಲಿ ನಾಯಿ ಅಂತ, ನಾಯಿ ಅಂತ, ನಾಯಿ ಅಂತ.
ಇರ್ಲಿ ಇರ್ಲಿ ಬಾಸ್, ನೀವೇ ದೇವ್ರು ಬಾಸ್ ನಮ್ಗೆ. ಇಲ್ಲ ಬಾಸ್, ನೀವೇ ನಮ್ಗೆ ದೇವ್ರು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.